ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಸಾಮಾನ್ಯ ಹೊರಸೂಸುವ ಗುಣಲಕ್ಷಣಗಳು ಅಥವಾ ಕಾಮನ್ ಎಮಿಟರ್ ಗುಣಲಕ್ಷಣಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಇದರಲ್ಲಿ ಮೊದಲಿಗೆ ಹೊರಸೂಸುವ ಸರ್ಕಿಟ್ ಬಗ್ಗೆ, ನಂತರ ಇನ್ಪುಟ್ ಗುಣಲಕ್ಷಣಗಳು ಮತ್ತು ಔಟ್ಪುಟ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ, ಮತ್ತೆ ವಿದ್ಯುತ್ ಪ್ರವಾಹದ ಗೇನ್ ಗುಣಲಕ್ಷಣಗಳ ಬಗ್ಗೆಯೂ ಕೂಡ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಸಾಮಾನ್ಯ ಹೊರಸೂಸುವ ಅಥವಾ ಕಾಮನ್ ಎಮಿಟರ್ ಸರ್ಕಿಟ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಚಿತ್ರವು B J T ಸಾಮಾನ್ಯ ಹೊರಸೂಸುವ ಗುಣಲಕ್ಷಣಗಳನ್ನು ನಿರ್ಧರಿಸಲು ಸರ್ಕಿಟ್ ಅನ್ನು ತೋರಿಸಲಾಗಿದೆ. ಇನ್ಪುಟ್ Voltage ಅನ್ನು ಬೇಸ್ ಮತ್ತು ಹೊರಸೂಸುವ ಟರ್ಮಿನಲ್ಗಳ ನಡುವೆ ಅನ್ವಯಿಸಲಾಗುತ್ತದೆ ಮತ್ತು ಔಟ್ಪುಟ್ ಅನ್ನು ಸಂಗ್ರಾಹಕ ಮತ್ತು ಹೊರಸೂಸುವ ಟರ್ಮಿನಲ್ಗಳಲ್ಲಿ ತೆಗೆದುಕೊಳ್ಳಲಾಗುತ್ತದೆ. ಇದರಿಂದಾಗಿ ಈ ಹೊರಸೂಸುವ ಅಥವಾ ಎಮಿಟರ್ ಟರ್ಮಿನಲ್ ಇನ್ಪುಟ್ ಮತ್ತು ಔಟ್ಪುಟ್ ಎರಡಕ್ಕೂ ಸಾಮಾನ್ಯವಾಗಿರುತ್ತದೆ ಮತ್ತು ಈ ಬೇಸ್ ವಿದ್ಯುತ್ ಪ್ರವಾಹ ಅನ್ನು ಸ್ಥಿರ ಮಟ್ಟದಲ್ಲಿ ನಿರ್ವಹಿಸಲು ಸಹಾಯ ಮಾಡಲು ರೋಧಕ ಆರ್ ಒನ್ ಅನ್ನು ಸೇರಿಸಲಾಗಿದೆ. Voltage, ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹ ಮಟ್ಟವನ್ನು ಅಳೆಯಲು ಎಮಿಟರ್ ಮತ್ತು ವೋಲ್ಟ್ಮೀಟರ್ಗಳನ್ನು ಬಳಸಲಾಗಿದೆ. ಈಗ ನಾವು ಈ ಸಾಮಾನ್ಯ ಹೊರಸೂಸುವ ಇನ್ಪುಟ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಾಮಾನ್ಯ ಹೊರಸೂಸುವ ಇನ್ಪುಟ್ ಗುಣಲಕ್ಷಣಗಳನ್ನು ನಿರ್ಣಯಿಸಲು ಅಳತೆ ಮಾಡಿದ ಮೌಲ್ಯಗಳ ಕೋಷ್ಟಕವನ್ನು ತಯಾರಿಸಲು P C E ಅನ್ನು ಸ್ಥಿರವಾಗಿರಿಸಲಾಗುತ್ತದೆ ಮತ್ತು P B E ಅನ್ನು ಅನುಕೂಲಕರ ಹಂತಗಳಲ್ಲಿ ಹೊಂದಿಸಲಾಗುತ್ತದೆ ಮತ್ತು ಅದಕ್ಕೆ ಅನುಗುಣವಾದ I B ಮಟ್ಟಗಳನ್ನು ದಾಖಲಿಸಲಾಗುತ್ತದೆ. ಚಿತ್ರದಲ್ಲಿ ತೋರಿಸಿರುವಂತೆ ನಂತರ I B ಅನ್ನು V B E ವಿರುದ್ಧ ಗುರುತಿಸಲಾಗುತ್ತದೆ. ಈ ಸಾಮಾನ್ಯ ಹೊರಸೂಸುವ ಇನ್ಪುಟ್ ಗುಣಲಕ್ಷಣಗಳು ಫಾರ್ವರ್ಡ್ ಬಯಾಸ್ನ ಪಿ ಎನ್ ಜಂಕ್ಷನ್ನಂತೆಯೇ ಕಂಡುಬರುತ್ತವೆ. I B ಎಂಬುದು ಬೇಸ್ ಹೊರಸೂಸುವ ಜಂಕ್ಷನಾದ್ಯಂತ ಹರಿಯುವ ಒಟ್ಟು ಪ್ರವಾಹದ ಐ ಒಂದು ಸಣ್ಣ ಭಾಗ ಮಾತ್ರ ಎಂಬುದನ್ನು ನೆನಪಿನಲ್ಲಿಡಬೇಕು. ಈ ನಿರ್ದಿಷ್ಟ ಮಟ್ಟದ V B ಇಗೆ ಹೆಚ್ಚಿನ V C E ಮಟ್ಟಗಳನ್ನು ಬಳಸಿದಾಗ I B ಕಡಿಮೆಯಾಗುತ್ತದೆ ಎಂದು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಏಕೆಂದರೆ ಹೆಚ್ಚಿನ V C E ಬೇಸ್ಗೆ ಹೆಚ್ಚಿನ ಸವಕಳಿ ಪ್ರದೇಶದ ನುಗ್ಗುವಿಕೆಗೆ ಕಾರಣವಾಗುತ್ತದೆ. ಇದು ಸಂಗ್ರಾಹಕ ಬೇಸ್ ಮತ್ತು ಹೊರಸೂಸುವ ಬೇಸ್ ಸವಕಳಿ ಪ್ರದೇಶಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತದೆ. ಪರಿಣಾಮವಾಗಿ ಹೊರಸೂಸುವಿಕೆಯಿಂದ ಹೆಚ್ಚಿನ ಚಾರ್ಜ್ ವಾಹಕಗಳು ಸಂಗ್ರಾಹಕ ಬೇಸ್ ಜಂಕ್ಷನಾದ್ಯಂತ ಹರಿಯುತ್ತವೆ ಮತ್ತು ಬೇಸ್ ಟರ್ಮಿನಲ್ ಮೂಲಕ ಕಡಿಮೆ ಹರಿಯುತ್ತವೆ.
ಈಗ ನಾವು ಔಟ್ಪುಟ್ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಾಮಾನ್ಯ ಹೊರಸೂಸುವ ಔಟ್ಪುಟ್ ಗುಣಲಕ್ಷಣಗಳನ್ನು ಗುರುತಿಸಲು ಮತ್ತು ಮೌಲ್ಯಗಳ ಕೋಷ್ಟಕವನ್ನು ಪಡೆಯಲು ಐ ಬಿಯನ್ನು ಹಲವಾರು ಅನುಕೂಲಕರ ಹಂತಗಳಲ್ಲಿ ಸ್ಥಿರವಾಗಿ ನಿರ್ವಹಿಸಲಾಗುತ್ತದೆ ಮತ್ತು ಪ್ರತಿ I B ಮಟ್ಟದಲ್ಲಿ ವಿ ಸಿ ಇ ಅನ್ನು ಹಂತಗಳಲ್ಲಿ ಸರಿಹೊಂದಿಸಲಾಗುತ್ತದೆ ಮತ್ತು ಪ್ರತಿ ವಿ ಸಿ ಇ ಹಂತವನ್ನಲ್ಲಿ I ಸಿಯನ್ನು ದಾಖಲಿಸಲಾಗುತ್ತದೆ. ಚಿತ್ರದಲ್ಲಿ ತೋರಿಸಿರುವ ಔಟ್ಪುಟ್ ಗುಣಲಕ್ಷಣಗಳನ್ನು ರಚಿಸಲು ಪ್ರತಿ I B ಮಟ್ಟಕ್ಕೆ ವಿ ಸಿ ಇ ವಿರುದ್ಧ I C ಮೌಲ್ಯಗಳನ್ನು ಗುರುತಿಸಲಾಗುತ್ತದೆ. ತೋರಿಸಲಾದ ಗುಣಲಕ್ಷಣಗಳಿಗೆ ವಿ ಬಿ ಇ ಮತ್ತು ವಿ ಸಿ ಇ ಧ್ರುವೀಯತೆಗಳು ಋಣಾತ್ಮಕವಾಗಿವೆ ಎಂಬುದನ್ನು ಗಮನಿಸಿ, ಏಕೆಂದರೆ ನಾವು ಪಿ ಎನ್ ಪಿ ಟ್ರಾನ್ಸಿಸ್ಟರ್ ಅನ್ನು ತನಿಖೆ ಮಾಡಲಾಗುತ್ತಿದೆ. I E ಸ್ಥಿರವಾಗಿಲ್ಲದ ಕಾರಣ ಸವಕಳಿ ಪ್ರದೇಶಗಳ ನಡುವಿನ ಅಂತರ ಕಡಿಮೆ ಮಾಡುವುದರಿಂದ ಅದು ವಿ ಸಿ ಬಿ ಹೆಚ್ಚಾದಾಗ ಈ ಹೊರಸೂಸುವಿಕೆಯಿಂದ ಸಂಗ್ರಾಹಕಕ್ಕೆ ಹೆಚ್ಚಿನ ಚಾರ್ಜ್ ವಾಹಕಗಳನ್ನು ಸೆಳೆಯುತ್ತದೆ. ಆದ್ದರಿಂದ ಇದು I B ಸ್ಥಿರವಾಗಿದ್ದರೂ ಹೆಚ್ಚುತ್ತಿರುವ ವಿ ಸಿ ಇಯೊಂದಿಗೆ I C ಸ್ವಲ್ಪ ಮಟ್ಟಿಗೆ ಹೆಚ್ಚಾಗುತ್ತದೆ. ಇದರಿಂದಾಗಿ ಸಾಮಾನ್ಯ ಹೊರಸೂಸುವ ಔಟ್ಪುಟ್ ಗುಣಲಕ್ಷಣಗಳ ಇಳಿಜಾರುಗಳು ಸಾಮಾನ್ಯ ಬೇಸ್ ಗುಣಲಕ್ಷಣಗಳಿಗಿಂತ ಹೆಚ್ಚು ಸ್ಪಷ್ಟವಾಗುತ್ತವೆ. ಈ ಔಟ್ಪುಟ್ ಗುಣಲಕ್ಷಣಗಳ ಇಳಿಜಾರನ್ನು ಕೆಲವೊಮ್ಮೆ ಆರಂಭಿಕ ಪರಿಣಾಮ ಎಂದು ಕರೆಯಲಾಗುತ್ತದೆ. ಈ ಗುಣಲಕ್ಷಣಗಳನ್ನು ಪ್ರಸ್ತುತ ಅಕ್ಷದ ಎಡಕ್ಕೆ ವಿಸ್ತರಿಸಿದಾಗ ಅವು ಸಮತಲ ಮಾಪಕದ ಒಂದು ಹಂತದಲ್ಲಿ ಭೇಟಿಯಾಗುತ್ತವೆ ಎಂದು ಪ್ರದರ್ಶಿಸಬಹುದು. ಇದನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಈ ಛೇದಕ ಬಿಂದುವಿನಲ್ಲಿರುವ Voltage ಅಥವಾ ವಿದ್ಯುತ್ ಶಕ್ತಿಯು ಸಾಮಾನ್ಯವಾಗಿ ಮೈನಸ್ ನೂರು ವೋಲ್ಟ್ನಿಂದ ಮೈನಸ್ ಎರಡುನೂರು ವೋಲ್ಟ್ವರೆಗೆ ಇರುತ್ತದೆ ಮತ್ತು ಇದನ್ನು ಆರಂಭಿಕ Voltage ವಿ ಎ ಎಂದು ಕರೆಯಲಾಗುತ್ತದೆ. ನಿರ್ದಿಷ್ಟ ಮಟ್ಟದ ಐ ಸಿಗಾಗಿ ಸಂಗ್ರಾಹಕ ಗುಣಲ ಗುಣಲಕ್ಷಣಗಳ ಇಳಿಜಾರನ್ನು ಹೀಗೆ ನಾವು ಲೆಕ್ಕ ಹಾಕಬಹುದು. ಅದು R C is equal to V A divided by I C. ಈ ಆರ್ ಸಿ ಪ್ರಮಾಣವು ಕಲೆಕ್ಟರ್ ಟರ್ಮಿನಲ್ನಲ್ಲಿ BJTಯ ಎ ಸಿ ಔಟ್ಪುಟ್ ಪ್ರತಿರೋಧವನ್ನು ಪ್ರತಿನಿಧಿಸುತ್ತದೆ. ಒಂದು ನಿರ್ದಿಷ್ಟ ಕಲೆಕ್ಟರ್ ಕರೆಂಟ್ಗೆ ಕೆಲವು ಕಂಪ್ಯೂಟರ್ ಪ್ರೋಗ್ರಾಂಗಳು ಆರ್ ಸಿಯನ್ನು ನಿರ್ಧರಿಸಲು ನಿರ್ದಿಷ್ಟ ಟ್ರಾನ್ಸಿಸ್ಟರ್ಗಾಗಿ ಆರಂಭಿಕ Voltage ಅನ್ನು ಬಳಸುತ್ತವೆ. ಚಿತ್ರದಲ್ಲಿ ವಿ ಸಿ ಇಯು ಶೂನ್ಯವಾದಾಗ I C ಶೂನ್ಯಕ್ಕೆ ಕಡಿಮೆಯಾಗುತ್ತದೆ ಎಂಬುದನ್ನು ನಾವು ಇಲ್ಲಿ ಗಮನಿಸಬಹುದು, ಏಕೆಂದರೆ ಸಮತಲ ಅಕ್ಷದ Voltage ವಿ ಸಿ ಇಯು V B V C B plus V B ಇಗೆ ಸಮನಾಗಿರುತ್ತದೆ. ಗುಣಲಕ್ಷಣದ ಮೊಣಕಾಲು ಅಥವಾ ನೀ ಪಾಯಿಂಟ್ನಲ್ಲಿ ಸಂಗ್ರಾಹಕ ಬೇಸ್ ಜಂಕ್ಷನ್ Voltage ಅನ್ನು ಶೂನ್ಯಕ್ಕೆ ಇಳಿಸಲಾಗಿದೆ. ಈ ವಿ ಸಿ ಇಯಲ್ಲಿ ಮತ್ತಷ್ಟು ಕಡಿತವು ಸಂಗ್ರಾಹಕ ಬೇಸ್ ಜಂಕ್ಷನ್ ಅನ್ನು ಮುಂದಕ್ಕೆ ಬಯಾಸ್ ಮಾಡಲು ಕಾರಣವಾಗುತ್ತದೆ.
ಮತ್ತು ಇದು ಅಲ್ಪಸಂಖ್ಯಾತ ಚಾರ್ಜ್ ವಾಹಕಗಳನ್ನು ಹಿಮ್ಮೆಟ್ಟಿಸುತ್ತದೆ. ಹೀಗಾಗಿ ಐಸಿ ಅನ್ನು ಶೂನ್ಯಕ್ಕೆ ಇಳಿಸುತ್ತದೆ. ಗ್ರಾಫ್ನಲ್ಲಿ ಡ್ಯಾಶ್ ಮಾಡಿದ ರೇಖೆಗಳು ವಿಸಿಇ ಗರಿಷ್ಠ ಸುರಕ್ಷಿತ Voltage ಅನ್ನು ಮೀರಿದರೆ ಐಸಿ ವೇಗವಾಗಿ ಹೆಚ್ಚಾಗುತ್ತದೆ ಎಂದು ತೋರಿಸುತ್ತದೆ. ಸಾಮಾನ್ಯ ಬೇಸ್ ಸಂರಚನೆಯ ಸಂದರ್ಭದಲ್ಲಿ ಇದು ಪಂಚ್ ಥ್ರೂ ಕಾರಣ ಮತ್ತು ಇದು B J T ಸಹ ನಾಶ ಮಾಡಬಹುದು. ಈಗ ನಾವು ಈ ಸಾಮಾನ್ಯ ಹೊರಸೂಸುವ ವಿದ್ಯುತ್ ಗೇನ್ ಗುಣಲಕ್ಷಣಗಳನ್ನು ನೋಡೋಣ. ಈ ಸಾಮಾನ್ಯ ಹೊರಸೂಸುವ ವಿದ್ಯುತ್ ಗಳಿಕೆಯ ಗುಣಲಕ್ಷಣಗಳು ವಿವಿಧ ಸ್ಥಿರ ಹಂತಗಳಾದ ವಿಸಿಇಗಾಗಿ ಇನ್ಪುಟ್ ವಿದ್ಯುತ್ ಪ್ರವಾಹ ಐಬಿ ವಿರುದ್ಧ ರೂಪಿಸಲಾದ ಔಟ್ಪುಟ್ ವಿದ್ಯುತ್ ಪ್ರವಾಹ ಐಸಿಗಳಾಗಿವೆ. ಸಾಮಾನ್ಯ ಬೇಸ್ ವಿದ್ಯುತ್ ಗಳಿಕೆಯ ಗುಣಲಕ್ಷಣಗಳಂತೆ ಅವುಗಳನ್ನು ಪ್ರಾಯೋಗಿಕವಾಗಿ ಪಡೆಯಬಹುದು ಅಥವಾ ಔಟ್ಪುಟ್ ಗುಣಲಕ್ಷಣಗಳಿಂದ ಕೂಡ ಪಡೆಯಬಹುದು. ಈ ಐಬಿ ಮತ್ತು ಐಸಿ ಮೌಲ್ಯಗಳ ಕೋಷ್ಟಕವನ್ನು ತಯಾರಿಸಲು ಪ್ರಾಯೋಗಿಕವಾಗಿ ವಿಸಿಇ ಅನ್ನು ಆಯ್ದ ಮಟ್ಟದಲ್ಲಿ ಇರಿಸಲಾಗುತ್ತದೆ. ಐಬಿಯನ್ನು ಹಂತಗಳಲ್ಲಿ ಸರಿಹೊಂದಿಸಲಾಗುತ್ತದೆ ಮತ್ತು ಅನುಗುಣವಾದ ಐಸಿ ಮಟ್ಟವನ್ನು ಪ್ರತಿ ಹಂತದಲ್ಲೂ ದಾಖಲಿಸಲಾಗುತ್ತದೆ. ಧನ್ಯವಾದಗಳು.